Bigg Boss ಮನೆಗೆ ಚೀಫ್ ಗೆಸ್ಟ್ ಆಗಿ ಎಂಟ್ರಿ ಕೊಟ್ಟ ಡ್ರೋನ್ ಪ್ರತಾಪ್ ಬರ್ತಿದ್ದಂತೆ ಹನುಮಂತನನ್ನು ಹಾಡಿ ಹೊಗಳಿದ್ದಾರೆ. ಸೊ ಬನ್ನಿ, ಏನಾದರೂ ನೋಡ್ಕೊಂಬರೋಣ. ಇದಕ್ಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಬಿಗ್ ಬಾಸ್ ಮನೆಗೆ ಬಂದಂತಹ ವೈಲ್ಡ್ ಕಾರ್ಡ್ ಸ್ಪರ್ಧೆ ಅಂದರೆ ಅದು ಹನುಮಂತ. ಹನುಮಂತ ಬರ್ತಿದ್ದಂತೆ ಸ್ಪರ್ಧಿಗಳಿಗೆ ನಡುಕ ಹುಟ್ಟಿದ್ದು ನಿಜ. ಏಕೆಂದರೆ ಹನುಮಂತ ಬರ್ತಿದ್ದಂತೆ ಒಂದು ಮುಗ್ಧನ ರೀತಿ ಆಟವನ್ನು ಆಡಿದರು. ಸೊ ಬಿಗ್ ಬಾಸ್ ಮನೆಯಲ್ಲಿ ಒಂದು ಒಳ್ಳೆಯ ಏನು ತಿಳಿದಿದ್ರು ಕೂಡ ಇರೋದು ಕಷ್ಟ. ಅಂತಹ ದೊಡ್ಡ ಮನೆಯಲ್ಲಿ ಹನುಮಂತ ಒಂದು ಬೇಸರವನ್ನು ಮಾಡಿಕೊಂಡ್ರೋ ಏನೋ ಗೊತ್ತಿಲ್ಲ ವೀಕ್ಷಕರೇ, ಆದರೆ ಯಾವ ವಿಚಾರಕ್ಕೂ ಕೂಡ ಮುನ್ನುಗ್ತಿರಲಿಲ್ಲ. ಟಾಸ್ಕ್ ವಿಚಾರದಲ್ಲಿ ಹನುಮಂತ ಬಹಳ ನಿಯತ್ತಾಗಿ ಆಟವನ್ನು ಆಡಿದ್ದು ನೋಡಿ ಎಲ್ಲರಿಗೂ ಖುಷಿ ಆಯಿತು ವೀಕ್ಷಕರೇ. ಇದೇ ಡ್ರೋನ್ ಪ್ರತಾಪ್ ಅವರು ಬಿಗ್ ಬಾಸ್ ಮನೆಗೆ ಹನುಮಂತನನ್ನು ಆಯ್ಕೆ ಮಾಡಿದ್ದಕ್ಕೆ ಖುಷಿಯನ್ನು ವ್ಯಕ್ತಪಡಿಸಿದ್ದಾರಂತೆ. ಹೌದು, ಸ್ವತಃ ಡ್ರೋನ್ ಪ್ರತಾಪ್ ಅವರು ಹೇಳ್ಕೊಂಡಿದ್ದಾರೆ. ಡ್ರೋನ್ ಪ್ರತಾಪ್ ಅವರಿಗೆ ಇಷ್ಟವಾದ ಸ್ಪರ್ಧಿ ಕೂಡ ಹನುಮಂತ ಆಗಿದ್ದಾನೆ. ಹಾಗಾಗಿ ಹನುಮಂತನನ್ನ ಹಾಡಿ ಹೊಗಳಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಎಲ್ಲ ಸ್ಪರ್ಧಿಗಳಿಗೆ ಹೋಲಿಸ್ಕೊಂಡ್ರೆ ನೀವು ನಿಯತ್ತಾಗಿ ಆಟವನ್ನು ಆಡ್ತೀರಾ, ನೀವು ಹೀಗೆ ಆಟವನ್ನು ಆಡಿದರೆ ನಿಜವಾಗ್ಲೂ ಫಿನಾಲೆಗೆ ಬರ್ತೀರಾ, ನೀವೇ ವಿನ್ ಆಗುವ ಚಾನ್ಸಸ್ ಇದೆ, ನೀವು ಗೆಲ್ಲಬೇಕು ಅಂತ ಸಪೋರ್ಟ್ ಮಾಡಿ ಇವರು ವಿಶ್ ಕೂಡ ಮಾಡಿದ್ದಾರೆ ಡ್ರೋನ್ ಪ್ರತಾಪ್ ಅವರು ಹನುಮಂತನಿಗೆ. ಹನುಮಂತನಿಗೆ ಡ್ರೋನ್ ಪ್ರತಾಪ್ ಮಾಡಿದ ವಿಶ್ ನೋಡಿ ಬಹಳ ಖುಷಿಯನ್ನು ವ್ಯಕ್ತಪಡಿಸಿದ್ದಾರೆ ವೀಕ್ಷಕರೇ. ಹನುಮಂತನ ಆಟದ ನಿಯತ್ತಿಗೆ ಡ್ರೋನ್ ಪ್ರತಾಪ್ ಕೂಡ ತಲೆ ಬಾಗಿ ನಮಸ್ಕರಿಸಿದ್ದಾರೆ ವೀಕ್ಷಕರೇ. ನೋಡಿದ್ರಲ್ಲ ಹನುಮನ ತಾಕತ್ತು ಎಂಥದ್ದು ಅಂತ ವೀಕ್ಷಕರೇ. ಮನಸ್ಸಲ್ಲಿ ಯಾರು ಕೂಡ ದೊಡ್ಡವರಲ್ಲ, ಅವರನ್ನು ಕೆಣಕಿದ್ರೆ ಎಲ್ಲರೂ ಕೂಡ ಗಟ್ಟಿಯಾಗಿ ಅವರನ್ನು ಎದುರಿಸಲಿಕ್ಕೆ ಸಾಧ್ಯ ಆಗಲ್ಲ. ಆದರೆ ಹನುಮಂತು ಹಾಗೆ ಯಾರನ್ನು ಜಗಳಕ್ಕೆ ಅವರನ್ನು ಟಾರ್ಗೆಟ್ ಮಾಡುವುದಿಲ್ಲ. ಹನುಮಂತನ ವಿಚಾರಕ್ಕೆ ಬಂದರೆ ಯಾರನ್ನು ಬಿಡೋದಿಲ್ಲ ಅನ್ನೋದು ನೀವು ಬಿಗ್ ಬಾಸ್ ಮನೆಯಲ್ಲಿ ನೋಡಿದ್ದೀರಾ. ಭಾಳ ನಿಯತ್ತಾಗಿ ಆಟವನ್ನು ಆಡ್ತಾರೆ. ಎಲ್ಲರಿಗೂ ಕೂಡ ಒಂದೇ ಒಂದು ವಾಕ್ಯದಲ್ಲಿ ಒಂದೇ ಒಂದು ಉತ್ತರವನ್ನು ಹೇಳುವುದರ ಮೂಲಕ ಮಖಕ್ಕೆ ಹೊಡೆದಂಗೆ ಹೇಳ್ತಾರೆ ಅನ್ನೋದು ನಿಮಗೆ ಗೊತ್ತು. ನೇರವಾಗಿ ಮಾತನಾಡುವುದನ್ನು ಬಿಗ್ ಬಾಸ್ ಉಳಿದ ಸ್ಪರ್ಧಿಗಳು ಸಹಿಸುವುದಿಲ್ಲ. ಹಾಗಾಗಿ ಹನುಮಂತ ನೇರವಾಗಿ ಮಾತನಾಡೋದನ್ನು ಅನೇಕ ವೀಕ್ಷಕರು ಇಷ್ಟಪಟ್ಟಿದ್ದಾರೆ. ಅದರಲ್ಲೂ ಕೂಡ ಡ್ರೋನ್ ಪ್ರತಾಪ್ ಅವರು ಕೂಡ ಇಷ್ಟಪಟ್ಟಿದ್ದಾರಂತೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ವೀಕ್ಷಕರೇ. ಹನುಮಂತನ ಬಗ್ಗೆ ಹಾಡಿ ಹೊಗಳಿದ್ದ ಡ್ರೋನ್ ಪ್ರತಾಪ್ ಅವರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ತಿಳಿಸಿ, ಹಾಗೆ ವಿಡಿಯೋವನ್ನು ಶೇರ್ ಮಾಡಿಕೊಂಡು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.